Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಕತೆ ನೋಡೋಣ. ಅವಳೆಂದರೆ ಏನೆನ್ನಲಿ? ಬೆಳದಿಂಗಳ ರಾತ್ರಿಯಲ್ಲಿ ತಂಗಾಳಿಗೆ ಮೈಯೊಡ್ಡಿ ಕುಳಿತು ಚಂದಿರನನ್ನು ನೋಡುತ್ತಿದ್ದೆ. ಚಂದಿರನಲ್ಲೂ ಮೂಡುತ್ತಿದೆ ಅವಳದೇ ಬಿಂಬ. ಆ ಪುಟ್ಟ ಕಂಗಳು, ಪುಟ್ಟ ಕೈಗಳಲ್ಲಿ ಎಂದಿಗೂ ನಗುತ್ತಿರುವ ಬಳೆಗಳು, ಆ ಕಾಲ್ಗೆಜ್ಜೆಯ ಸದ್ದು ಮರೆಯಲು ಸಾಧ್ಯವೇ ನಾನು? ಈಗ ಎಲ್ಲಿ ಇರುವಳೋ ಗೊತ್ತಿಲ್ಲ, ಆದರೆ ನನ್ನ ಹೃದಯದಲ್ಲಿ ಮಾತ್ರ ಶಾಶ್ವತವಾಗಿ ನೆಲೆಸಿದ್ದಾಳೆ ನನ್ನ ಗೊಂಬೆ. ಈಗ ನೋಡೋಕೆ ಹೇಗಿದ್ದಾಳೋ ತಿಳಿದಿಲ್ಲ, ಆದರೆ ನನ್ನ ಹೃದಯದಲ್ಲಿ ಮಾತ್ರ ಹುಣ್ಣಿಮೆ ಚಂದಿರನನ್ನು ನಾಚಿಸುವಂತಹ ಅವಳ ಮುದ್ದು ಮುಖ ಅಚ್ಚಾಗಿದೆ. ನನ್ನ ಜೀವನದ ಸ್ಫೂರ್ತಿಯ ಸೆಳೆ ಅವಳು, ನನ್ನ ಉಸಿರಿನ ಹೊಡತಿ ಅವಳು. ಅವಳೆಂದರೆ ಏನೆನ್ನಲೆ? ನನ್ನ ಹೃದಯದ ಬಡಿತ ಅವಳು, ನನ್ನ ಉಸಿರ ಕಣಕಣದಲ್ಲೋ ಇರುವುದೇ ಅವಳ ಹೆಸರು, ಅದೇ ಅಮೃತ. ನನ್ನ ಅಮ್ಮು ಅವಳು, ನನ್ನ ಪ್ರೀತಿಯ ಗೊಂಬೆ ಅವಳು. ಯೋಚನೆಯಲ್ಲಿ ಕಳೆದು ಹೋಗಿದ್ದವನನ್ನು ಎಚ್ಚರಿಸಿದ್ದು ಅಪ್ಪನ ಧ್ವನಿ. ಯಾಕೋ ಅಚ್ಚು, ನಿದ್ದೆ ಬಂದಿಲ್ವಾ ಎಂದವರ ಮಾತು ಕೇಳಿ ಅವರ ಬಳಿ ಹೋಗಿ ಮಡಿಲಲ್ಲಿ ತಲೆ ಇಟ್ಟು ಮಲಗಿದೆ. ಅವರು ತಲೆ ಸವರುತ್ತಾ, ಏನೋ ಅಮ್ಮು ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ ಎಂದು ಕೇಳಿದರು. ಹೌದಪ್ಪ, ಎಲ್ಲಿ ಅಂತ ಹುಡುಕಲಿ ಅವಳನ್ನ, ಸಿಗ್ತಾಳೆ ಅಲ್ವಾ ಎಂದು ಕೇಳಿದೆ. ಸಿಗ್ತಾಳೆ ಕಣೋ, don't worry, ಈಗ ಮೂರು ದಿನ ಆಯ್ತು ಬಂದು, ಹುಡುಕೋಣ ಎಂದರು. ಅವರ ಮಾತಿಗೆ ತಲೆಯಾಡಿಸಿ ರೂಮ್ಗೆ ಬಂದೆ. ಪ್ರೀತಿ ಎಂದರೇನು ಎಂದು ತಿಳಿಯದ ವಯಸ್ಸದು. ಕಣ್ಣಿನ ಭಾಷೆಯ ಅರ್ಥ ತಿಳಿದಿರಲಿಲ್ಲ. ನನ್ನ ಪುಟ್ಟ ಪ್ರಪಂಚದಲ್ಲಿ ಅಪ್ಪ ಅಮ್ಮ ಅಷ್ಟೇ ಇದ್ದಿದ್ದು. ಅಮ್ಮ ಇದ್ದರೆ ಬೇರೆ ಏನೂ ಬೇಡವಾಗಿತ್ತು ನನಗೆ. ಅಮ್ಮ ಅಮ್ಮ ಎಂದು ಮೂರು ಹೊತ್ತು ಅಮ್ಮನ ಜೊತೆಯೇ ಇರುತ್ತಿದ್ದೆ. ಅಮ್ಮನ ಹೆಸರು ಶಾಂತಮ್ಮ. ಹೆಸರಿನಂತೆಯೇ ಅಮ್ಮ ಮುಗ್ಧತೆಯ ಪ್ರತಿರೂಪ. ನನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರುವ ಎಲ್ಲ ಆದರ್ಶಗಳು ಅಮ್ಮನಿಂದಲೇ ಬಂದದ್ದು. ಅಪ್ಪ ಎಷ್ಟೋ ಬಾರಿ, ಶಾಂತು, ನಿನ್ನ ಮಗನಿಗೆ ನೀನಿದ್ರೆ ಸಾಕು, ಪ್ರಪಂಚನೇ ಬೇಡ. ಕೆಲವೊಮ್ಮೆ ನನ್ನ ಫ್ರೆಂಡ್ಸ್, ಕೇಶವ ಇವನು ನಿನ್ನ ಮಗನಾ ಅಂತ ಕೇಳ್ತಾರೆ. ಎಲ್ಲದರಲ್ಲೂ ನಿನ್ನದೇ ಪ್ರತಿರೂಪ ಕಣೆ ಎನ್ನುತ್ತಿದ್ದರು. ಹೌದು, ನೋಡಲು ಅಮ್ಮನ ಪಡೆ ಹೆಚ್ಚು ನಾನು. ಅಮ್ಮನಿಗೆ ಕೃಷ್ಣ ಎಂದರೆ ತುಂಬ ಭಕ್ತಿ. ಅದಕ್ಕೆ ನನಗೆ ಅಚ್ಯುತ್ ಎಂದು ಹೆಸರಿಟ್ಟರು. ಪ್ರೀತಿಯಿಂದ ಅಚ್ಚು ಅಂತ ಕರೆಯುತ್ತಿದ್ದರು. ಖುಷಿಯಿಂದ ಸಾಗುತ್ತಿದ್ದ ನನ್ನ ಜೀವನದಲ್ಲಿ ಮರೆಯಲಾಗದ ಆಘಾತ ಎಂದರೆ ಅಮ್ಮನ ಮರಣ. ನಾನಾಗ ಏಳನೇ ತರಗತಿಯಲ್ಲಿದ್ದಾಗ ದೇವಸ್ಥಾನಕ್ಕೆ ಎಂದು ಹೋಗಿದ್ದ ಅಮ್ಮ ಮರಳಿ ಬರಲೇ ಇಲ್ಲ. ರಸ್ತೆ ಅಪಘಾತದಲ್ಲಿ ನಮ್ಮನ್ನು ಬಿಟ್ಟು ಹೋಗಿಬಿಟ್ಟರು. ಅಮ್ಮನಿಲ್ಲದ ಜೀವನ ನನ್ನಿಂದ ಊಹಿಸಿಕೊಳ್ಳುವುದು ಅಸಾಧ್ಯವಾಗಿತ್ತು. ಯಾರು ಎಷ್ಟೇ ಸಮಾಧಾನ ಮಾಡಿದರೋ ನನ್ನ ನೋವು ಕಡಿಮೆ ಆಗಲಿಲ್ಲ.
ನೋವು ಮರೆಯಲು ಬದಲಾವಣೆ ಅಗತ್ಯ ಎಂದು ನನ್ನ ಮತ್ತು ಅಪ್ಪನನ್ನು ಅವರ ಜೊತೆ ಸ್ವಿಟ್ಜರ್ಲ್ಯಾಂಡ್ಗೆ ಕರೆದುಕೊಂಡು ಹೋಗಲು ತಯಾರಿ ಮಾಡಿಕೊಂಡರು ನನ್ನ ಮಾವ. ನನಗೆ ಎಲ್ಲಿಗೂ ಹೋಗುವ ಮನಸ್ಸಿರಲಿಲ್ಲ. ಬದುಕೇ ಬೇಡ ಎಂಬಂತೆ ಆಗಿತ್ತು ನನ್ನ ಪರಿಸ್ಥಿತಿ. ಅದೇ ಗುಂಗಿನಲ್ಲಿ ನಡೆದು ಹೋಗುತ್ತಿರುವವನಿಗೆ ಪಕ್ಕದಲ್ಲಿದ್ದ ಹಾವು ಕಂಡಿರಲಿಲ್ಲ. ಒಮ್ಮೆಲೆ ಯಾರೋ ನನ್ನ ಕೈ ಹಿಡಿದು ಎಳೆದರು. ಹಾವು ಮಾರಾಯ ಎಂದು ಆ ಹುಡುಗಿ ಹೇಳಿದ್ದು ಕೇಳಿ ಹಾವನ್ನು ನೋಡಿ ಸುಮ್ಮನಾದೆ. ನನ್ನ ಪ್ರತಿಕ್ರಿಯೆ ನೋಡಿ ಆ ಹುಡುಗಿ, ಹಾವು ಭಯ ಆಯ್ತಾ ಇಲ್ವಾ ನಿಂಗೆ, ಇಷ್ಟು ಉದ್ದ ಇದೆಯಪ್ಪ ಎಂದು ಆಶ್ಚರ್ಯದಲ್ಲಿ ಕೈ ಅಗಲ ಮಾಡಿ ತೋರಿಸಿದಳು. ಅವಳ ರೀತಿ ನೋಡಿ ನಗು ಬಂದು ಬಿಟ್ಟಿತು ನನಗೆ. ನನ್ನ ನಗು ನೋಡಿ, ನಕ್ಕರೆ ಎಷ್ಟು ಚಂದ ಕಾಣ್ತಿ, ಯಾಕೆ ಬೇಜಾರಲ್ಲಿ ಇದ್ದಿದ್ದು, ಎಂಥ ಪರೀಕ್ಷೆಯಲ್ಲಿ ಡುಮ್ಕಿನಾ, ಎಷ್ಟನೇ ಕ್ಲಾಸ್ ನೀನು ಎಂದಳು. ಯಾಕೋ ಅವಳ ಜೊತೆ ಮಾತಾಡಬೇಕು ಅನ್ನಿಸಿತು. ಅಲ್ಲೇ ಕುಳಿತು, ಹೇಳು, ನೀನು ಎಷ್ಟನೇ ಕ್ಲಾಸ್ ಎಂದು ಪ್ರಶ್ನಿಸಿದೆ. ನಾನು ಮೂರು, ಎಲ್ಲದರಲ್ಲೂ ನಾನೇ ಫಸ್ಟ್ ಗೊತ್ತಾ ಎಂದಳು ತನ್ನ ಪುಟ್ಟ ಕಂಗಳನ್ನು ಅಗಲಿಸಿ. ಎಷ್ಟು ಪುಟ್ಟ ಕಣ್ಣುಗಳು ಎಂದರೆ ಇಲ್ಲಿಯವರೆಗೂ ಆ ರೀತಿ ಪುಟ್ಟ ಕಂಗಳನ್ನು ನೋಡಿರಲೇ ಇಲ್ಲ ನಾನು. ಅವಳ ಕಣ್ಣುಗಳನ್ನೇ ನೋಡುತ್ತಿದ್ದವನನ್ನು ಎಚ್ಚರಿಸಿ, ಎಂಥ ಫೇಲ್ ಆದಿಯಾ, ಅದಕ್ಕೆ ಬೇಜಾರಾ ಎಂದಳು ನನ್ನ ಪಕ್ಕ ಕುಳಿತು. ಇಲ್ಲ ಎಂದು ನನ್ನ ನೋವಿನ ಕಾರಣ ತಿಳಿಸಿದೆ. ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು, ಅವಳ ಕಣ್ಣಲ್ಲೂ ನೀರು ತುಂಬಿತ್ತು. ಅವಳ ಪುಟ್ಟ ಕೈಗಳಿಂದ ನನ್ನ ಕಣ್ಣೀರು ಒರೆಸಿ, ನೀನು ಅತ್ತರೆ ಅಮ್ಮನಿಗೆ ಬೇಜಾರಾಗುತ್ತೆ, ಅವರು ನಿನ್ನ ಹೇಗೆ ಇರಬೇಕು ಎಂದು ಹೇಳಿದ್ದರೋ ಹಾಗೆ ಇರಬೇಕು ನೀನು ಎಂದಳು. ಇಷ್ಟು ಪುಟ್ಟ ವಯಸ್ಸಿನಲ್ಲಿ ಎಷ್ಟು ದೊಡ್ಡ ಮಾತುಗಳು ಎಂದುಕೊಂಡು, ನನ್ನ ಹೆಸರು ಅಚ್ಯುತ್, ನಿನ್ನ ಹೆಸರೇನು ಎಂದೆ. ನನ್ನ ಹೆಸರು ಅಮೃತ, ನಿನ್ನ ಅಚ್ಚು ಅಂತೀನಿ ಎಂದಳು. ಅಮ್ಮನ ನಂತರ ಆ ಹೆಸರು ಚೆನ್ನಾಗಿದೆ ಅನ್ನಿಸಿದ್ದೆ ಇವಳು ಕರೆದಾಗ. ಅಂದಿನಿಂದ ಅವಳು ನನ್ನ ಅಚ್ಚು ಎಂದು, ನಾನು ಅವಳನ್ನ ಅಮ್ಮು ಅಥವಾ ಗೊಂಬೆ ಎಂದು ಕರೆಯುತ್ತಿದ್ದೆ. ಅಮ್ಮನಿಗೆ ನಾನು ಡಾಕ್ಟರ್ ಆಗಬೇಕೆಂಬ ಆಸೆ ಇತ್ತು. ಅದನ್ನು ಅವಳ ಬಳಿ ಹೇಳಿದಾಗ, ಅಚ್ಚು ಡಾಕ್ಟರ್ ಆದಮೇಲೆ ಮೊದಲು ನನಗೆ ಔಷಧಿ ಕೊಡು ಎನ್ನುತ್ತಿದ್ದಳು. ಅದೇನೋ ಗೊತ್ತಿಲ್ಲ, ಅವಳು ಹಾಗೆ ಹೇಳಿದರೆ ನನಗೆ ಕಷ್ಟ ಆಗ್ತಾ ಇತ್ತು. ಹಾಗೆಲ್ಲ ಹೇಳ್ಬೇಡ ಗೊಂಬೆ ಎಂದು ಹೇಳುತ್ತಿದ್ದೆ. ಅವಳು ಹೇಗೆ ಮಾತನಾಡುತ್ತಿದ್ದಳು ಎಂದರೆ ಆ ಪುಟ್ಟ ತಲೆಯಲ್ಲಿ ಇಷ್ಟೆಲ್ಲ ಯೋಚನೆ ಬರುತ್ತವಾ ಎನಿಸುತ್ತಿತ್ತು ನನಗೆ. ಆದರೆ ಒಂದು ಮಾತು ನಿಜ, ನನ್ನ ಜೀವನದಲ್ಲಿ ಕಳೆದುಕೊಂಡಿದ್ದ ಉತ್ಸಾಹವನ್ನು ಮರಳಿಸಿದವಳು ನನ್ನ ಗೊಂಬೆ. ಅವಳು ರಜೆಗೆಂದು ನಮ್ಮ ಊರಿಗೆ ಬಂದಿದ್ದಳು. ಅವರ ಊರು ಯಾವುದೆಂದು ಎಂದಿಗೂ ನನ್ನ ಬಳಿ ಹೇಳಿರಲಿಲ್ಲ. ಬಹುಶಃ ನಮ್ಮ ಮಾತಿನ ಮಧ್ಯೆ ಆ ವಿಷಯಕ್ಕೆ ಜಾಗವಿರಲಿಲ್ಲ ಅನ್ಸುತ್ತೆ. ಅವಳಿಗೆ ಬಳೆ ಎಂದರೆ ತುಂಬ ಇಷ್ಟ. ಪುಟ್ಟ ಕೈಗಳಲ್ಲಿ ಯಾವಾಗಲೂ ಐದು ಬಳೆ ಹಾಕಿಕೊಂಡೇ ಇರುತ್ತಿದ್ದಳು. ಒಂದು ವಾರದ ನಂತರ ಮಾವನ ಜೊತೆ ಹೊರಡಲು ತಯಾರಾದೆವು. ಹೋಗುವ ಮುನ್ನ ಅವಳಿಗೆ ಕೆಂಪು ಬಣ್ಣದ ಒಂದು ಡಜನ್ ಬಳೆಗಳನ್ನು ಕೊಟ್ಟೆ.
ಅದಕ್ಕೆ ಪ್ರತಿಯಾಗಿ ಅವಳು ಗಣೇಶನ ಪದಕ ಇರುವ ಸರ ಕೊಟ್ಟಳು. ಅಚ್ಚು, ಡಾಕ್ಟರ್ ಆದ್ಮೇಲೆ ನನ್ನ ಮರಿಬೇಡ ಎಂದವಳ ಮಾತಿಗೆ ಜೀವನ ಪೂರ್ತಿ ನಿನ್ನ ಜೊತೆನೇ ಇರ್ತೀನಿ, ನಾನು ಬಂದ ತಕ್ಷಣ ಫಸ್ಟ್ ನಿನ್ನ ಹತ್ರನೇ ಬರ್ತೀನಿ ಗೊಂಬೆ ಎಂದು ಹೇಳಿ ಕೊನೆಯ ಬಾರಿ ಅವಳೊಂದಿಗೆ ಮಾತನಾಡಿ ಹೊರಟೆ. ಅಂದು ಯಾಕೆ ಹಾಗೆ ಹೇಳಿದ್ದೆನೋ ನನಗೆ ತಿಳಿದಿಲ್ಲ. ವಿದೇಶಕ್ಕೆ ಹೋಗಿ ಅಲ್ಲಿ ಓದು ಪ್ರಾರಂಭಿಸಿದೆ. ನನ್ನ ಜೀವನ ಬದಲಾವಣೆಯ ಹಾದಿಯಲ್ಲಿ ಸಾಗುತ್ತಿತ್ತು. ಆದರೆ ಬದಲಾಗದಿದ್ದದ್ದು ಮಾತ್ರ ಅಮ್ಮೋಳ ನೆನಪು. ಉಸಿರಲ್ಲೇ ಬೆರೆತಿರುವವಳನ್ನು ಮರೆಯಲು ಸಾಧ್ಯವೇ ಇಲ್ಲ. ಅವಳಿಂದ ದೂರ ಬಂದ ಮೇಲೆ ಅವಳ ಮೇಲೆ ನನಗೆ ಒಲವಾಗಿತ್ತು. ಪ್ರೀತಿಯ ಅರ್ಥವೇ ತಿಳಿಯದ ವಯಸ್ಸಿನಲ್ಲಿ ಪರಿಚಯವಾಗಿ ಹೃದಯದಲ್ಲಿ ಪ್ರೀತಿಯ ಹೂ ಅರಳಿಸಿದವಳು ನನ್ನ ಗೊಂಬೆ. ಅಮ್ಮ ಮತ್ತು ನನ್ನ ಗೊಂಬೆಯ ಆಸೆಯಂತೆ ಮೆಡಿಕಲ್ ಓದತೊಡಗಿದೆ. ಹನ್ನೆರಡು ವರ್ಷ ಕಳೆದು ಹೋಗಿದೆ. ಅವಳ ಮೇಲಿನ ಪ್ರೀತಿ ಮಾತ್ರ ನನ್ನ ಹೃದಯದಲ್ಲಿ ನಿತ್ಯ ವಸಂತವಾಗಿದೆ. ಅವಳು ಹೇಗಿದ್ದಾಳೋ ಎಲ್ಲಿದ್ದಾಳೋ ತಿಳಿದಿಲ್ಲ. ಆದರೂ ಅವಳನ್ನು ಪ್ರೀತಿಸುತ್ತೇನೆ. ಅವಳ ನೆನಪಿನಲ್ಲೇ ಓದು ಮುಗಿಸಿದೆ. ಅವಳ ನೆನಪು ಹೇಗೆಂದರೆ ತಂಪುಗಾಳಿ ಬೀಸಿದ ಹಾಗೆ. ವಿದೇಶದಲ್ಲಿ ನನಗೆ ಸಿಕ್ಕ ಗೆಳೆಯ ಎಂದರೆ ರಾಜು, ಮಂಗಳೂರಿನವನು. ನನ್ನ ಪ್ರೀತಿಯ ವಿಷಯ ತಿಳಿದು ಎಲ್ಲರೂ ಅದು ಹೇಗೆ ಸಾಧ್ಯ, ಹನ್ನೆರಡು ವರ್ಷ ನೋಡದೆ ಎಂಥ ಪ್ರೀತಿ, ಬುದ್ಧಿ ಇಲ್ಲ ನಿನಗೆ ಎಂದು ಹೇಳುತ್ತಿದ್ದರು. ಆದರೆ ನನ್ನ ಪ್ರೀತಿಗೆ ಬೆಂಬಲ ತೋರಿದ್ದು, ಖುಷಿಯಿಂದ ಒಪ್ಪಿದ್ದು ಅಪ್ಪ ಮತ್ತು ರಾಜು. ನಿಜ, ಅವಳನ್ನು ನೋಡಿಲ್ಲ, ಅವಳ ಬಗ್ಗೆ ತಿಳಿದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಒಂದು ವಾರ ಅವಳ ಜೊತೆ ಮಾತನಾಡಿದ ಮಾತ್ರಕ್ಕೆ ಪ್ರೀತಿಯಾಯಿತೆ ಎಂದರೆ ಹೌದು, ಪ್ರೀತಿಗೆ ಇದ್ಯಾವುದರ ಅವಶ್ಯಕತೆ ಇಲ್ಲ. ನನ್ನ ಜೀವನದಲ್ಲಿ ಉತ್ಸಾಹ ಮರಳಿಸಿದವಳು ಅವಳು. ಅವಳ ಜೊತೆ ಇದ್ದಾಗ ಮೂಡದ ಭಾವ ದೂರ ಬಂದ ಮೇಲೆ ಮೂಡಿದೆ. ನೋಡುವವರಿಗೆ ಹುಚ್ಚು ಎನ್ನಿಸಬಹುದು, ಆದರೆ ನನಗೆ ನನ್ನ ಪ್ರೀತಿಯ ಮೇಲೆ ನಂಬಿಕೆ ಇದೆ. ಖಂಡಿತ ಅವಳು ನನಗೆ ಸಿಕ್ಕೇ ಸಿಗುತ್ತಾಳೆ. ಇದೇ ನಂಬಿಕೆಯಲ್ಲಿ ಹದಿನಾಲ್ಕು ವರ್ಷ ಕಳೆದು ಈಗ ಭಾರತಕ್ಕೆ ಮರಳಿ ಬಂದಿದ್ದೇನೆ. ಅವಳ ಆಸೆಯಂತೆ ಯಶಸ್ವಿ ವೈದ್ಯನಾಗಿ. ಮೆಡಿಕಲ್ ಮುಗಿದ ನಂತರ ಎರಡು ವರ್ಷ ಅಲ್ಲೇ ಕೆಲಸ ಮಾಡಬೇಕಾಗಿ ಬಂದಿತು. ಆಗಲೂ ನನ್ನ ಜೊತೆಗೆ ಇದ್ದವನೋ ರಾಜು. ಭಾರತಕ್ಕೆ ಬಂದ ಮೇಲೆ ನಿನ್ನ ಪ್ರೀತಿ ಹುಡುಕಲು ನನ್ನ ಬೆಂಬಲ ಇದ್ದೇ ಇರುತ್ತದೆ ಎಂದು ಮಾತು ಕೊಟ್ಟು ನನ್ನ ಜೊತೆ ಬಂದನು ನನ್ನ ಜೀವದ ಗೆಳೆಯ. ಅಮೃತ ಅವಳ ಹೆಸರು. ಅವಳು ಬಾಲ್ಯದಲ್ಲಿ ಹೇಗಿದ್ದಳು ಎಂಬ ನೆನಪು. ಅವಳು ಕೊಟ್ಟ ಸರ ಬಿಟ್ಟರೆ ಬೇರೆ ಏನೂ ತಿಳಿದಿಲ್ಲ ನನಗೆ. ಊರಿಗೆ ಬಂದ ತಕ್ಷಣ ಮೊದಲು ಅವಳು ಬಂದಿದ್ದ ಮನೆಗೆ ಹೋಗಿ ವಿಚಾರಿಸಿದೆ. ಅವರು ಮನೆ ಖಾಲಿ ಮಾಡಿ ಹೋಗಿನೇ ಹತ್ತು ವರ್ಷಗಳಾಗಿತ್ತು. ಇದ್ದ ಒಂದು ದಾರಿಯೂ ಮುಚ್ಚಿ ಹೋಯಿತು. ಈಗ ಮುಂದಿನ ದಾರಿ ಏನೆಂದು ಯೋಚಿಸುತ್ತಾ ಮಲಗಿದೆ. ಮರುದಿನ ಬೆಳಗ್ಗೆಯೇ, ಅಚ್ಚು, I think ಅಮೃತ ಮಂಗಳೂರಿನವಳು ಅನ್ಸುತ್ತೆ ಕಣೋ.
ಅವಳು ಮಾತಾಡೋ ಶೈಲಿ ಬಗ್ಗೆ ಯೋಚಿಸಿದಾಗ ಅನ್ನಿಸಿತು ಎಂದ. ಅರೆ ಹೌದಲ್ವಾ, ಇರಬಹುದು ಎಂದೆ. ಹೇಗಿದ್ದರೂ ನಾಳೆಯಿಂದ ನಮ್ಮ ಊರಲ್ಲಿ ಹಬ್ಬ ಇದೆ, ನೀನು ನನ್ನ ಜೊತೆ ಬಾ, ಸುತ್ತಮುತ್ತ ಊರಿನವರೆಲ್ಲ ಬರ್ತಾರೆ, ಮೇ ಬಿ ಅವಳು ಬರಬಹುದು, ಅಲ್ಲೂ ಸಿಗ್ಲಿಲ್ಲ ಅಂದ್ರೆ ಮುಂದಿನದ್ದನ್ನು ನೋಡೋಣ ಎಂದನು. ಸರಿ ಎಂದು ಅವನ ಜೊತೆ ನಾನು ಅಪ್ಪ ಇಬ್ಬರೂ ಹೊರಟೆವು. ಅವರ ಮನೆಯಲ್ಲಿ ತುಂಬ ಪ್ರೀತಿಯಿಂದ ಬರಮಾಡಿಕೊಂಡರು. ನನ್ನ ಕಥೆನ ಅವರ ಬಳಿ ರಾಜು ಹೇಳಿದ. ಅದನ್ನ ಕೇಳಿ, ಅಬ್ಬಾ ತುಂಬ ಗ್ರೇಟ್ ಮಾರಾಯ ನೀ ಎಂದು ಎಲ್ಲ ಹುಬ್ಬೇರಿಸಿದರು. ಅಮೃತ ಅಂತ ಯಾರೂ ಇಲ್ಲ ಮಾರಾಯ, ನಾಳೆ ನೋಡುವ ಸಿಗಬಹುದು ಎಂದರು. ಮರುದಿನ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ನಡೀತಾ ಇತ್ತು. ದೇವರಿಗೆ ಕೈ ಮುಗಿದು ನನ್ನ ಪ್ರೀತಿ ಬೇಗ ಸಿಗಲಿ ಎಂದು ಬೇಡಿಕೊಂಡು ಕಣ್ಣು ಬಿಟ್ಟೆ. ಪಕ್ಕದಲ್ಲಿ ಆರತಿ ಮಾಡುತ್ತಿದ್ದ ಹುಡುಗಿಯ ಕೈ ನೋಡಿದೆ. ಅಚ್ಚ ಕೆಂಪು ಬಣ್ಣದ ಬಳೆಗಳನ್ನ ಕೈತುಂಬ ಹಾಕಿದ್ದು ನಾನು ಚಿಕ್ಕಂದಿನಲ್ಲಿ ನನ್ನ ಗೊಂಬೆಗೆ ಕೊಡಿಸಿದಂತಹ ಬಳೆಗಳು ದೊಡ್ಡ ಸೈಜ್ ಅಷ್ಟೇ. ಅವಳೇ ಇರಬಹುದಾ ಎಂದು ತಿರುಗಿ ನೋಡಿದರೆ ಅವಳು ಹೊರಗೆ ಹೋಗ್ತಾ ಇದ್ದಳು. ಅವಳನ್ನೇ ಹಿಂಬಾಲಿಸಿಕೊಂಡು ಬಂದೆ. ರಸ್ತೆಯ ಅಂಚಿನಲ್ಲಿ ಬಂದು ಎಲ್ಲಿ ಹೋದಳು ಅಂತ ನೋಡುತ್ತಿದ್ದೆ. ತಕ್ಷಣ ಯಾರೋ ನನ್ನ ಕೈ ಹಿಡಿದು ಎಳೆದರು. ಕ್ಷಣ ಮಾತ್ರದಲ್ಲಿ ನನ್ನ ಪಕ್ಕದಲ್ಲಿ ಕಾರೊಂದು ಸರಿದು ಹೋಯಿತು. ಈ ಕಡೆ ತಿರುಗಿದ ಕೂಡಲೇ, ಕಾರು ಮಾರಾಯ, ಕಣ್ ಕಾಣಲ್ವಾ ಎಂದು ಒಂದು ಹುಡುಗಿ ಬೈತಾ ಇದ್ದಳು. ಅವಳ ಕೈ ನೋಡಿದೆ. ಕರೆಕ್ಟ್, ದೇವಸ್ಥಾನದಲ್ಲಿ ನೋಡಿದ್ದು ಇದೇ ಕೈಗಳು. ಅವಳನ್ನು ಸರಿಯಾಗಿ ನೋಡಿದೆ. ಆ ಪುಟ್ಟ ಕಂಗಳನ್ನು ನೋಡಿದ ಕೂಡಲೇ ತಿಳಿಯಿತು ಅವಳೇ ನನ್ನ ಗೊಂಬೆ ಎಂದು. ಅವಳು ಏನೋ ಹೇಳ್ತಾ ಇದ್ಲು. ಅಷ್ಟರಲ್ಲಿ ನಾನೇ ಖುಷಿಯಲ್ಲಿ ಅಮ್ಮೂ ಎಂದು ಕರೆದೆ. ಅವಳು ಮಾತು ನಿಲ್ಲಿಸಿ ಒಂದು ಕ್ಷಣ ನನ್ನನ್ನೇ ನೋಡಿ ಮೆಲ್ಲಗೆ ಅಚ್ಚು ಎಂದಳು. ಅವಳು ಅಂದಿದ್ದು ನನಗೆ ಸ್ಪಷ್ಟವಾಗಿ ಕೇಳಿತು. ಅಮ್ಮೋ, ಹೇಗಿದೀಯ ಗೊಂಬೆ? ನಾನೇ ಅಚ್ಚು ನೋಡು, ಹೆಸರಿಗೆ ತಕ್ಕಂತೆ ಅಮೃತಾನೇ ನೀನು. ಆಗಲೂ ನನ್ನ ಕಾಪಾಡಿದೆ, ಈಗಲೂ ಕೂಡ ಎಂದು ಖುಷಿಯಲ್ಲಿ ನುಡಿಯುತ್ತಿದ್ದೆ. ಅವಳು, ಯಾರ್ ನೀವು? ನನ್ನ ಹೆಸರು ಅಮೃತ ಅಲ್ಲ, ಏನೇನೋ ಹೇಳ್ಬಿಡಿ, ಹೋಗ್ರಿ ಸುಮ್ನೆ ಎಂದು ಹೋಗುತ್ತಿದ್ದಳು. ಅಮ್ಮೋ, ನಾನು ಅಚ್ಚು, ನೆನಪಿಲ್ವಾ, ನೋಡಿಲ್ಲಿ ಎಂದು ಅವಳು ಕೊಟ್ಟಿದ್ದ ಸರ ತೋರಿಸಿದೆ. ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ, ನಾನು ಅಮ್ಮು ಅಲ್ಲ, ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ ಎಂದು ಮುಂದೆ ಹೋದವಳ ಎದುರು ಹೋಗಿ ನಿಂತೆ. ಅವಳ ಕಣ್ಣಲ್ಲಿ ನೀರಿತ್ತು. ಅಮ್ಮೋ, ನಿಜವಾಗ್ಲೂ ನಾನ್ಯಾರು ಅಂತ ಗೊತ್ತಿಲ್ವಾ, ನಿಜ ಹೇಳು ಎಂದೆ. ಗೊತ್ತಿಲ್ಲ ಎಂದು ಅವಳು ಹೇಳುವಷ್ಟರಲ್ಲಿ ತಲೆ ತಿರುಗಿ ಬಿದ್ದು ಬಿಟ್ಟಳು. ಅವಳನ್ನು ಹಿಡಿದುಕೊಂಡು ಎಚ್ಚರಿಸಲು ಪ್ರಯತ್ನಿಸಿದೆ. ಅಷ್ಟರಲ್ಲಿ ಅಪ್ಪ ಮತ್ತು ರಾಜು ಬಂದರು. ಅವರ ಸಹಾಯದಿಂದ ಮನೆಗೆ ಕರೆದುಕೊಂಡು ಹೋದೆ. ನಾನೇ ಚೆಕ್ ಮಾಡಿದೆ. ತುಂಬ ವೀಕ್ ಆಗಿದ್ದಾಳೆ ಎಂದು ಡ್ರಿಪ್ಸ್ ಹಾಕಿ ಹೊರಬಂದೆ.
ಅಪ್ಪ ಮತ್ತು ರಾಜು ಕೇಳಿದ ಪ್ರಶ್ನೆಗೆ ಉತ್ತರಿಸಿದೆ. ಅವಳೇ ಅಮ್ಮು ಅಂದರೆ ಮತ್ತೆ ಯಾಕೆ ನೀನು ಗೊತ್ತಿಲ್ಲ ಅಂದ್ಲು? ಅವಳಿಗೆ ನಿನ್ನ ನೆನಪಿಲ್ಲವಾ ಎಂದವರ ಮಾತಿಗೆ ಅವಳೇ ಉತ್ತರಿಸಬೇಕು ಎಂದೆ. ಅಷ್ಟರಲ್ಲಿ ಅವಳನ್ನು ಹುಡುಕಿಕೊಂಡು ಅವಳ ಫ್ರೆಂಡ್ ಬಂದಳು. ಅಮೃತ ಎಂದು ಎದುರುಸಿರು ಬಿಡುತ್ತಾ ಕೇಳಿದವಳನ್ನು ಕಂಡು ಒಳಗಡೆ ಇದ್ದಾರೆ ಕೂತ್ಕೊಳ್ಳಿ ಎಂದು ನೀರು ಕೊಟ್ಟ ರಾಜು. ನನ್ನ ನೋಡಿ ನೀವು ಅಚ್ಚುನಾ ಎಂದು ಪ್ರಶ್ನಿಸಿದಳು. ಹೌದು, ನಿಮಗೆ ಹೇಗೆ ಗೊತ್ತಾಯಿತು ಎಂದು ಪ್ರಶ್ನಿಸಿದೆ. ನನ್ನ ಕತ್ತಲ್ಲೇ ಇರುವ ಸರ ತೋರಿಸಿ ಅಮ್ಮು ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತಾಳೆ, ಕೊನೆಗೂ ಅವಳ ನಂಬಿಕೆನ ಉಳಿಸ್ಕೊಂಡ್ಬಿಟ್ರಿ. ಅವಳು ನಿಮ್ಮನ್ನ ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದು, ನೀವೆಂದ್ರೆ ತುಂಬಾ ಇಷ್ಟ ಎಂದು ಹೇಳುತ್ತಿದ್ದನ್ನ ಕೇಳಿ ನಗ್ತಾ ಇದ್ವಿ. ಬಟ್ ಅವಳ ಪ್ರೀತಿ ಏನು ಅಂತ ಈಗ ಗೊತ್ತಾಯ್ತು ಎಂದಳು. ಅವಳ ಮಾತು ಕೇಳಿ ಆಶ್ಚರ್ಯವಾಯಿತು. ಅಂದರೆ ಗೊಂಬೆನೂ ನನ್ನ ಪ್ರೀತಿಸ್ತಿದ್ದಾಳೆ, ಇಷ್ಟು ಪ್ರೀತಿ ಇರೋಳು ಯಾಕೆ ಹೀಗೆ ಮಾಡಿದಳು ಎಂದು ಯೋಚಿಸಿ ತುಂಬಾ ವೀಕ್ ಆಗಿದ್ದಾಳೆ ಎಂದೆ. ಅಮ್ಮ ಪಿಯುಸಿ ಇರಬೇಕಾದರೆ ಅಪಘಾತದಲ್ಲಿ ಅಪ್ಪ ಅಮ್ಮನ್ನ ಕಳ್ಕೊಂಡ್ಬಿಟ್ಲು. ಅದಾದ ಮೇಲೆ ಮಂಗಳೂರು ಬಿಟ್ಟು ಗುಜರಾತಲ್ಲಿ ಅವರ ಚಿಕ್ಕಪ್ಪನ ಮನೆಗೆ ಬಂದು ಇಂಜಿನಿಯರಿಂಗ್ ಮುಗಿಸಿದ್ದು. ಅವರ ಚಿಕ್ಕಪ್ಪ ನಮ್ಮ ತಂದೆ ಫ್ರೆಂಡ್, ಸೊ ಇಬ್ಬರೂ ಒಟ್ಟಿಗೆ ಓದ್ತಾ ಇದ್ವಿ. ಅವಳು ಚಿಕ್ಕಂದಿನಲ್ಲಿ ನೀವು ಕೊಡಿಸಿದ ಬಳೆಗಳನ್ನ ಈಗಲೂ ಜೋಪಾನವಾಗಿ ಇಟ್ಟುಕೊಂಡಿದ್ದಾಳೆ ಗೊತ್ತಾ? ಅಷ್ಟು ಪ್ರೀತಿ ನಿಮ್ಮ ಮೇಲೆ. ಯಾವಾಗ ನಿಮ್ಮ ಮೇಲೆ ಪ್ರೀತಿ ಆಯ್ತೋ ಗೊತ್ತಿಲ್ಲ ಅವಳಿಗೆ, ಆದರೆ ತುಂಬಾ ಪ್ರೀತಿಸುತ್ತಾಳೆ ನಿಮ್ಮನ್ನು. ಯಾವಾಗಲೂ ಅಚ್ಚು ಅಚ್ಚು ಅಂತಾನೇ ಇರ್ತಾಳೆ. ಆದರೆ ವರ್ಷದ ಹಿಂದೆ ಗೊತ್ತಾಯ್ತು ಅವಳಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ. ಆಪರೇಷನ್ ಮಾಡಿದ್ರೂ ಉಳಿಯೋದು ಕಷ್ಟ ಅಂತ ಹೇಳಿದ್ದಾರೆ ಡಾಕ್ಟರ್. ಅವತ್ತಿನ ತನಕ ನೀವು ಬರ್ತೀರಾ ಅಂತ ಕಾಯ್ತಾ ಇದ್ದವಳು ಅದಾದ ಮೇಲೆ ನೀವು ಬರಬಾರದು, ನಿಮಗೆ ನನ್ನ ನೆನಪಿರಬಾರದು ಎಂದೆಲ್ಲ ಹೇಳುತ್ತಿದ್ದಳು. ಅದಕ್ಕೆ ಇವತ್ತು ಹೀಗೆ ನಡ್ಕೊಂಡಿದ್ದಾಳೆ ನಿಮ್ಮತ್ರ. ಈಗ ಎಲ್ಲ ಗುಜರಾತಲ್ಲೇ ಇರೋದು. ನಾನು ಜಾಸ್ತಿ ದಿನ ಉಳಿಯಲ್ಲ, ಈ ವರ್ಷ ಹಬ್ಬಕ್ಕೆ ಹೋಗಿ ಬರೋಣ ಎಂದು ನನ್ನ ಕರೆದುಕೊಂಡು ಬಂದಿದ್ದಾಳೆ ಎಂದು ವಿವರಿಸಿ ಹೇಳಿದಳು. ಅವಳ ಮಾತು ಕೇಳಿ ನನ್ನ ಗೊಂಬೆ ಇಷ್ಟೆಲ್ಲ ನೋವು ಪಡ್ತಾ ಇದ್ದಾಳಾ ಎಂದು ತುಂಬಾ ನೋವಾಯಿತು. ಎದ್ದು ಅವಳ ಬಳಿ ಹೋಗಿ ಕುಳಿತೆ. ಹಳದಿ ಬಣ್ಣದ ಚೂಡಿದಾರಲ್ಲಿ ಮುದ್ದಾಗಿ ಕಾಣ್ತಾ ಇದ್ದಳು. ಅವಳ ಪುಟ್ಟ ಕಂಗಳಲ್ಲಿ ನೀರು ನನಗೆ ಸಹಿಸಲಾಗಲಿಲ್ಲ. ಅವಳಿಗೆ ಪ್ರಜ್ಞೆ ಬಂದ ತಕ್ಷಣ ಗೊಂಬೆ ಎಂದು ಕರೆದೆ. ತಿರುಗಿ ನೋಡಿದವಳ ಕಂಡು ನಾನು ನೆನಪಿಲ್ವಾ ಗೊಂಬೆ, ನನ್ನ ಮರಿಬೇಡ ಅಂತ ಹೇಳಿ ನೀನೇ ಮರೆತು ಬಿಟ್ಟಿದೀಯಾ ಎಂದೆ. ಅಚ್ಚು, I am sorry ಎಂದಳು. ನೀನು ಯಾಕೆ ಕ್ಷಮೆ ಕೇಳಬೇಕು? ನಿನ್ನ ಕಷ್ಟದ ಸಮಯದಲ್ಲೇ ನಾನು ನಿನ್ನ ಜೊತೆ ಇರಲಿಲ್ಲ, ಪ್ಲೀಸ್ ನನ್ನ ಕ್ಷಮಿಸಿಬಿಡು ಎಂದು ಗೊಂಬೆ I love you ಎಂದೆ. ಅಚ್ಚು, ನಾನು ಜಾಸ್ತಿ ದಿನ ಎನ್ನುತ್ತಿದ್ದವಳ ತಡೆದು, ನಿನಗೆ ಏನೂ ಆಗಲ್ಲ, ನಾನಿದ್ದೀನಿ ಎಂದು ಹಣೆಗೆ ಮುತ್ತಿಟ್ಟೆ. ಅವಳು I love you too Achu ಎಂದು ನಕ್ಕಳು. ಅವಳ ರಿಪೋರ್ಟ್ ಎಲ್ಲ ಚೆಕ್ ಮಾಡಿ ನಾನು ಓದಿದ ಇನ್ಸ್ಟಿಟ್ಯೂಟ್ನಿಂದ ಡಾಕ್ಟರ್ ಸಹಾಯ ಪಡೆದು ಆಪರೇಷನ್ಗೆ ತಯಾರಿ ಮಾಡಿಕೊಂಡೆ. ಆಪರೇಷನ್ ದಿನ ಅಚ್ಚು, ನಾನು ಹೇಳಿರ್ಲಿಲ್ವಾ ಡಾಕ್ಟರ್ ಆದ್ಮೇಲೆ ಮೊದಲು ನನಗೆ ಔಷಧಿ ಕೊಡು ಅಂತ, ಈಗ ನೋಡು ಆಪರೇಷನ್ ಮಾಡ್ತಾ ಇದ್ದೀಯಾ ಎಂದು ನಕ್ಕಳು. ಮೇಲಿನಿಂದ ಧೈರ್ಯವಾಗಿದ್ದರೂ ಒಳಗೆ ಭಯ ಇತ್ತು ನನಗೆ. ತೋರಿಸಿಕೊಡದೆ ಸುಮ್ಮನೆ ಮುಗಳ್ನಕ್ಕೆ. ಡಾಕ್ಟರ್ ಮೊದಲೇ ಹೇಳಿದ್ದರು, ಆಪರೇಷನ್ ಸಕ್ಸಸ್ ಆದರೆ ಮುಂದೆ ಏನೂ ತೊಂದರೆ ಇಲ್ಲ, ಆದರೆ ಹತ್ತರಲ್ಲಿ ಕೇವಲ ಎರಡು ಜನರಿಗೆ ಮಾತ್ರ ಆಪರೇಷನ್ ಸಕ್ಸಸ್ ಆಗುತ್ತೆ ಅಂತ. ಭಯದಲ್ಲೇ ದೇವರಿಗೆ ಕೈ ಮುಗಿದು ಆಪರೇಷನ್ ಥಿಯೇಟರಿಗೆ ಹೋದೆ. ಅಪ್ಪ, ರಾಜು, ಮಾವ ಎಲ್ಲ ಧೈರ್ಯ ಹೇಳಿದರು. ಒಳಗಡೆ ಹೋದವನ ಕೈ ನಡುಗುತ್ತಿತ್ತು. ಅಲ್ಲಿ ಇರುವುದು ನನ್ನ ಹೃದಯ. ಅವಳ ಹೃದಯಕ್ಕೆ ನಾನು ಆಪರೇಷನ್ ಮಾಡಬೇಕು. ಒಂದು ಬಾರಿ ಅಮ್ಮನ ನೆನೆದು ಧೈರ್ಯ ತಗೊಂಡು ಆಪರೇಷನ್ ಮುಗಿಸಿ ಹೊರಬಂದು ನಿಟ್ಟುಸಿರು ಬಿಟ್ಟೆ. ಡಾಕ್ಟರ್ ಆಪರೇಷನ್ ಸಕ್ಸಸ್ಫುಲ್ ಆಗಿದೆ, ಅವರಿಗೆ ಪ್ರಜ್ಞೆ ಬಂದಿದೆ ಎಂದು ನನ್ನ ಫ್ರೆಂಡ್ ಹೇಳಿದಾಗ ಅವಳ ಬಳಿ ಹೋದೆ. ನನ್ನ ನೋಡಿ ಮುಗಳ್ನಕ್ಕಳು. ಅವಳ ಹಣೆಗೆ ಮುತ್ತಿಟ್ಟು, ಮದುವೆ ಯಾವಾಗ ಫಿಕ್ಸ್ ಮಾಡೋಣ ಎಂದೆ. ಮಗ, ತುಂಬ ಅರ್ಜೆಂಟ್ ಮಾಡಬೇಡ, ನನ್ನ ತಂಗಿ ಹುಷಾರಾಗಲಿ ಎಂದು ರಾಜು ಹೇಳಿದರೆ, ಮಗನೇ, ನನ್ನ ಸೊಸೆ ಹುಷಾರಾದ ತಕ್ಷಣ ಮದುವೆ ಎಂದು ಅಪ್ಪ ನಕ್ಕರು. ಎರಡು ತಿಂಗಳ ನಂತರ ಮದುವೆ ಗೊತ್ತಾಯಿತು. ಎಳೆಯ ವಯಸ್ಸಿನಲ್ಲಿ ನನ್ನ ಜೀವನಕ್ಕೆ ಸ್ಫೂರ್ತಿಯ ಸೆಳೆಯಾಗಿ ಬಂದವಳು, ನನ್ನ ಜೀವನದ ಉತ್ಸಾಹ ಅವಳು, ನನ್ನ ಜೀವನದ ಸಂತೋಷ ಅವಳು. ಅವಳೆಂದರೆ ಏನೆನ್ನಲಿ, ನನ್ನ ಬಾಳಿನ ಬೆಳಕು ಅವಳು. ಯಾರಿಂದಲೂ ನಮ್ಮ ಪ್ರೀತಿಯನ್ನು ದೂರ ಮಾಡಲು ಆಗಲಿಲ್ಲ, ಆ ಸಾವಿನಿಂದಲೂ ಕೂಡ. ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಅಂತ್ಯ ಹಾಡಿ ಬಾಳ ಪಯಣದಲ್ಲಿ ಎಂದೆಂದಿಗೂ ಜೊತೆಗಿರುವ ಭರವಸೆಯಿಂದ ಇಬ್ಬರೂ ಸಪ್ತಪದಿ ತುಳಿದು ಹೊಸ ಜೀವನಕ್ಕೆ ಕಾಲಿಟ್ಟೆವು. ಉಸಿರಲ್ಲಿ ಬಚ್ಚಿಟ್ಟು ಕಾಪಾಡುವೆ ಎಂದು ನನ್ನ ಜೀವನಕ್ಕೆ ನನ್ನ ಗೊಂಬೆಯನ್ನು ಬರಮಾಡಿಕೊಂಡೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.